ನಮಸ್ಕಾರ ವೀಕ್ಷಕರೇ, star seventy four ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಗದಗದಲ್ಲಿ A T M ಹಣ ದೋಚುತ್ತಿದ್ದ ಖತರ್ನಾಕ್ ಕಳ್ಳನ ಬಂಧನ. ಗದಗ ಬೆಟಗೇರಿ ಅವಳಿ ನಗರದ ವ್ಯಾಪ್ತಿಯಲ್ಲಿ A T M ಹಣವನ್ನು ದೋಚುತ್ತಿದ್ದ ಖತರ್ನಾಕ್ ಕಳ್ಳನನ್ನು ಗದಗ ಪೊಲೀಸರು ಬಂಧಿಸುವ ಮೂಲಕ ಕಳ್ಳನನ್ನು ಹೆಡೆಮುರಿ ಕಟ್ಟಿದ್ದಾರೆ. A T M ಹಣ ವಿಡ್ರಾಲ್ಗೆ ಬರುವ ಗ್ರಾಹಕರಿಗೆ ಸಹಾಯ ಮಾಡುವ ನೆಪದಲ್ಲಿ ಗ್ರಾಹಕರ ಪಿನ್ ನಂಬರ್ ಪಡೆದು ಅವರಿಗೆ ಹಣ ತೆಗೆದುಕೊಟ್ಟು ಮರಳಿ ಗ್ರಾಹಕರ ಎ ಟಿ ಎಂ ಕಾರ್ಡನ್ನು ತನ್ನ ಬಳಿ ಇಟ್ಟುಕೊಂಡು ಗ್ರಾಹಕರಿಗೆ ಬೇರೆ ಎ ಟಿ ಎಂ ಕಾರ್ಡನ್ನು ಕೊಟ್ಟು ಕಳಿಸಿ ತದನಂತರ ಗ್ರಾಹಕರ ಎ ಟಿ ಎಂ ಕಾರ್ಡನ್ನು ಬಳಸಿ ಹಣವನ್ನು ಲಪಟಾಯಿಸುತ್ತಿದ್ದನು. ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ಮಾದೇನಹಳ್ಳಿ ಗ್ರಾಮ ನಿವಾಸಿಯಾದ ಅರುಣ್ ಕುಮಾರ್ ಎಂಬಾತನೇ ಎ ಟಿ ಎಂ ಹಣ ವಂಚಿಸುತ್ತಿದ್ದ ಖತರ್ನಾಕ್ ಕಳ್ಳನಾಗಿದ್ದಾನೆ. ಈ ಖತರ್ನಾಕ್ ಕಳ್ಳನ ಮೇಲೆ ರಾಜ್ಯದ ಹಲವು ಕಡೆ ಹಾಗೂ ಬೆಟಗೇರಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಮೂರು ಪ್ರಕರಣಗಳು ಸಹಿತ ಹತ್ತಕ್ಕೂ ಅಧಿಕ ಎ ಟಿ ಎಂ ಹಣ ಕಳ್ಳತನದ ಪ್ರಕರಣಗಳು ದಾಖಲಾಗಿದ್ದವು. ಈ ಪ್ರಕರಣಗಳ ಬಗ್ಗೆ ಎಚ್ಚೆತ್ತುಕೊಂಡ ಗದಗ ಪೊಲೀಸ್ ವರಿಷ್ಠಾಧಿಕಾರಿ ಬಿ ಎಸ್ ನ್ಯಾಮಗೌಡ ಇವರ ಹಿರಿಯ ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ ವಿಶೇಷ ತಂಡವನ್ನು ರಚಿಸುವ ಮೂಲಕ ಕಳ್ಳನನ್ನು ಬಂಧಿಸಿ ಹೆಡೆಮುರಿ ಕಟ್ಟುವಲ್ಲಿ ಯಶಸ್ವಿಯಾಗಿದ್ದಾರೆ.
ಯಾರಿಗೆ? ಹ್ಞೂ ಹ್ಞೂ ಬೇಗ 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 ಬೇಗ.
ಅದೆಂತ
ಇಲ್ಲಿ ಮಟ್ಟ ಬರ್ತದ ವೈಡ್ ನೋಡ್ಬಾ ಇಲ್ಲಿ ಎಲ್ಲೈತೆ.
ಆನ ಮನೆ ಸೈಡ್ ಐತೇನು?
ಹ್ಞೂ ನೋಡು ಇಲ್ಲಿ.
ಇಲ್ಲಿಗೆ ಯಾಕೆ ಬಂದ್ರಿ? ಯಾರು?
ಹಿಂದೆ ಬಾ, ಹಿಂದೆ ಬಾ, ಹಂಗೆ ಬಾ ಸರಿ, ಹಿಂದೆ ಬಾ. ಒಂದೊಂದು ತಡ ನಿಧಾನ.
ಸರ ತಗೋತೀನಿ ಮೊಬೈಲ್ನ ತೊಗೊಂಡು ಬರ್ರಿ.
ಈ ಎ ಟಿ ಎಮ್ಮಲ್ಲಿ ಸಾರ್ವಜನಿಕರು ಹಣ ವಿಡ್ರಾ ಮಾಡಲಿಕ್ಕೆ ಹೋದಾಗ ಅವ್ರಿಗೆ ಏನೋ ಚೀಟ್ ಮಾಡಿ ಹೆಲ್ಪ್ ಮಾಡ್ತೀನಿ ಅಂತೇಳಿ ಅವ್ರಿಗೆ ಚೀಟ್ ಮಾಡಿ ಅವ್ರದ್ದು ಎ ಟಿ ಎಮ್ ಪಿನ್ನನ್ನು ತಿಳ್ಕೊಂಡು ವಂಚನೆ ಮಾಡಿದಂಥ ಒಟ್ಟು ಮೂರು ಪ್ರಕರಣಗಳು ನಮ್ಮಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು, ಇಪ್ಪತ್ತ್ಮೂರು ಮತ್ತು ಇಪ್ಪತ್ತನೇ ನಾಲ್ಕನೇ ಸಾಲಿನಲ್ಲಿ ದಾಖಲಾಗಿತ್ತು. ಇದ್ರ ಬಗ್ಗೆ ನಾವು ಸದರಿ ಆರೋಪಿತನನ್ನು ಪತ್ತೆ ಮಾಡುವ ಸಲುವಾಗಿ ವಿಶೇಷ ಗಮನ ವಹಿಸಿ ಒಂದು ಸಿ ಪಿ ಐ ಬೆಟಗೇರಿ ಅವರ ನೇತೃತ್ವದಲ್ಲಿ ಮತ್ತು ಡಿ ಎಸ್ ಪಿ ಗದಗ್ ಮತ್ತು ಅಡಿಷನಲ್ ಎಸ್ ಪಿ ಗದಗ್ರವರ ಮಾರ್ಗದರ್ಶನದಲ್ಲಿ ಒಂದು ತಂಡ ರಚನೆ ಮಾಡಿ ಅವನ ಪತ್ತೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದಾಗ ಅರುಣ್ ಕುಮಾರ್ ತಂದೆ ಮಲ್ಲಪ್ಪ, ವಯಸ್ಸು ಮೂವತ್ತ್ನಾಲ್ಕು ವರ್ಷ, ಇವನು ಈ ಒಂದು ಕೃತ್ಯದಲ್ಲಿ ಭಾಗಿಯಾಗಿರೋ ಬಗ್ಗೆ ನಮಗೆ ಮಾಹಿತಿ ಸಿಕ್ಕು ಇವನನ್ನು ದಸ್ತಗಿರಿ ಮಾಡಿದ್ದೀವಿ. ಇವನು ಮೂಲತಃ ಮಾದೇನಹಳ್ಳಿ ಗ್ರಾಮ, ಬುಕ್ಕಾಪಟ್ಟಣ ತಾಲೂಕು ಶಿರಾ, ತುಮಕೂರು ಜಿಲ್ಲೆಯವನು.
ಇದೇ ಈ ರೀತಿ ಬೇರೆ ಬೇರೆ ಕಡೆಗೂ ಕೂಡ ಇವನು ಅಫೆನ್ಸ್ ಮಾಡಿರೋ ಸುಮಾರು ಐದಾರು ಕಡೆಗೆ ಈ ರೀತಿ ಅಫೆನ್ಸ್ ಆಗಿ ಎಫ್ ಐ ಆರ್ ಆಗಿರೋದು ಮಾಹಿತಿ ಬಂದಿದೆ. ಅವ್ರಿಗೂ ಕೂಡ ನಾವೆಲ್ಲರಿಗೂ ಬೇರೆ ಜಿಲ್ಲೆಗೂ ಕೂಡ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀವಿ. ಇವನನ್ನು ಅರೆಸ್ಟ್ ಮಾಡಿ ಇವನ ಕಡೆ ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ಹಣವನ್ನು ರಿಕವರಿ ಮಾಡಿದ್ದೀವಿ. ಮತ್ತು ಬೇರೆ ಜಿಲ್ಲೆ ಅಧಿಕಾರಿಗಳಿಗೂ ಕೂಡ ಎಲ್ಲೆಲ್ಲಿ ಕೇಸ್ ಆಗಿದೆ ಅವರಿಗೆ ಇವನ ಬಗ್ಗೆ ಮುಂದಿನ ತನಿಖೆ ಕುರಿತು ಅವನ್ನ ವಶಕ್ಕೆ ತೆಗೆದುಕೊಳ್ಳ ತೆಗೆದುಕೊಳ್ಳಿಕ್ಕೆ ಅವ್ರಿಗೆ ರಿಕ್ವೆಸ್ಟ್ ಕೂಡ ಕಳಿಸಿದ್ದೀವಿ. ಯಾರಾದರೂ ಈಗ ಸ್ವಲ್ಪ ಎ ಟಿ ಎಮ್ ಬಗ್ಗೆ ಮಾಹಿತಿ ಇಲ್ಲದವರು ಡ್ರಾ ಮಾಡ್ಲಿಕ್ಕೆ ಹೋದಾಗ ಅವ್ರು ಏನಾದರೂ ಕನ್ಫ್ಯೂಷನ್ ಇದ್ದರೆ ನಾನು ಹೆಲ್ಪ್ ಮಾಡ್ತೀನಿ ಅಂತೇಳಿ ತೊಗೊಂಡು ಅವ್ರಿಗೆ ಏನು ಮಾಡೋದು, ಅವನು ಡ್ರಾ ಮಾಡಿಕೊಟ್ಟು ತನ್ನ ಹತ್ರ ಇರ್ತಕ್ಕಂಥ ಒಂದು ಎ ಟಿ ಎಮ್ ಕಾರ್ಡನ್ನು ಅವ್ರು ಕೊಟ್ಟು ಅವ್ರ ಎ ಟಿ ಎಮ್ ಕಾರ್ಡನ್ನು ಇಟ್ಕೊಂಡ್ಬಿಡೋದು. ಸೊ ಪಿನ್ ಆಲ್ರೆಡಿ ಗೊತ್ತಾಗ್ಬಿಟ್ಟಿರ್ತದೆ. ಸೊ ಅದನ್ನೇನು ಮಾಡೋದು, ಎ ಟಿ ಎಮ್ ಇರ್ತದೆ ಕೈಯಲ್ಲಿ, same S B I A T ಎಮ್ಗೆ ಹೋಗಿರ ಅಂತ ತಿಳ್ಕೊಡ್ರಿ. ಎಸ್ ಬಿ ಐ ಎ ಟಿ ಎಮ್ಮಲ್ಲಿ ಅವನದು S B I A T M ಇರ್ತೈತೆ, ನಿಮ್ಮದು S I S B I A T M. ಇವರು ಇವ್ರು ಕನ್ಫ್ಯೂಸ್ ಆಯ್ತು ಅಂದ್ರೆ ಹೆಲ್ಪ್ ಮಾಡ್ತೀನಿ ಕೊಡ್ರಿ ಅಂತೇಳಿ ಆ ಎ ಟಿ ಎಮ್ ತೊಗೊಳ್ಳೋದು. ಕೊಡುವಾಗ ಎ ಟಿ ಎಮ್ ಇಟ್ಕೊಂಡು ತಂದು ಖಾಲಿ ಇರೋ ಎ ಟಿ ಎಮ್ ಕೊಟ್ಬಿಡೋದು.
ಒಂದು ಸರ್ ಉದ್ಯೋಗ ಏನು?
ಕೂಲಿ ಕೆಲಸ, ಬೇರೆ ಏನು ಉದ್ಯೋಗ ಇಲ್ಲ, ಇದೇ ಕೆಲಸ. ಪಿ ಯು ಸಿ ಓದಿದ್ದಾನೆ. ಸೊ ಈ ಥರ ಚೀಟ್ ಮಾಡೋದಂತ ಗದಗಲ್ಲಿ ಮೂರು ಎಫ್ ಐ ಆರ್ ಆಗಿದೆ ನಮ್ಮಲ್ಲಿ. ಒಂದು ಗದಗ ಬೆಟಗೇರಿ ಪೊಲೀಸ್ ಸ್ಟೇಷನಲ್ಲಿ, ಎರಡು ಬೆಟಗೇರಿ, ಮೂರು ಮೂರು ಬೆಟಗೇರಿ ಪೊಲೀಸ್ ಸ್ಟೇಷನ್ ಮತ್ತು ಬೆಟಗೇರಿ ಎಕ್ಸ್ಟೆನ್ಷನ್ ಪೊಲೀಸ್ ಸ್ಟೇಷನ್ದಲ್ಲಿ ಆಗಿದೆ.